Hi ಎಲ್ಲ ನಮಸ್ಕಾರ, welcome back to Sahana Gowda YouTube channel. Yes, ಸ್ವಲ್ಪ ವಾಯ್ಸ್ ಹೋಗ್ಬಿಟ್ಟಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. Because ನೀರೆಲ್ಲ ಚೇಂಜ್ ಆಯ್ತಲ್ವ, ಹಾಗಾಗಿ ವಾಯ್ಸ್ ಸ್ವಲ್ಪ ಹಾಳಾಗಿದೆ. ಆ್ಯಂಡ್ ಇವತ್ತು ಬಂದು ಬೀಗರೂಟ. ಸೊ ಇವತ್ತು ಬೀಗರೂಟ ಮುಗಿಸ್ಕೊಂಡು ನಮ್ಮ ಮನೆಗೆ ವಾಪಸ್ ಹೋಗ್ತೀವಿ. ಸೊ ಚೆನ್ನಾಗಿತ್ತು ಇವ್ರ ಮನೆಯಲ್ಲಿ ಇದ್ದಿದ್ದು ತ್ರೀ ಡೇಸು. ಸೊ ಇವತ್ತು ಬೀಗರೂಟ ಇಟ್ಕೊಂಡಿದ್ದಾರೆ, ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ಇವಾಗ ಆಲ್ರೆಡಿ ಟೈಮ್ ಬಂದು ನೈನ್ ಓ ಕ್ಲಾಕು. ನಾನು ಸ್ನಾನ ಇವಾಗ ತಾನೇ ಮುಗಿಸ್ದೆ, ಟಿಫನ್ ಮಾಡಿಬಿಟ್ಟು ಆಮೇಲೆ ರೆಡಿ ಆಗೋಣ ಅಂತ. ದರ್ಶಿನಿ ದೀಪ ಏನೋ ಹಚ್ತಿದ್ದಾಳೆ, ಚಿನ್ನು ಸ್ನಾನಕ್ಕೆ ಹೋಗಿದ್ದಾಳೆ, ನಾನು ಎಲ್ಲ ತಲೆ ಆಡಿಸ್ಕೋತಾ ಕೂತಿದ್ದೆ. ಟಿಫನ್ ಮಾಡಬೇಕು, ಹೊಟ್ಟೆ ಹಸಿತಿದೆ. ಏನು ಟಿಫನ್ ಮಾಡಿದ್ದಾರೆ ಗೊತ್ತಿಲ್ಲ, ಹೋಗಿ ನೋಡಬೇಕು. ಭಟ್ರೆ ಮಾಡಿದ್ದಾರೆ ಅನ್ಸುತ್ತೆ I think ಏನಾದರೂ. ಸೊ ಹೋಗಿ ತಿಂದ್ಬಿಟ್ಟು ಮತ್ತೆ ಸಿಗ್ತೀವಿ. ಹುಡುಗ ಅಲ್ಲಿ ಹೊಟ್ಟೋಗದೆ. ಓ ಕುಳ್ಳಿ ಬರ್ತಾಳೆ ನೋಡು ಚಿನ್ನಿ. ಹಾಯ್ ಕುಳ್ಳಿ, ಅತ್ತೆ ಚೆನ್ನಾಗಿದ್ದೀರಾ? ಈಗ ಬನ್ನಿ, ಎಲ್ಲ ಬರ್ತಾವ್ರಿ ಈಗ ನಮ್ಮ ಚೋಟ ಗ್ಯಾಂಗ್ಸು. ಈಗ ಬಂದ ಅಮ್ಮಕ್ಕ, ಹೆಂಗಿದ್ಯಾ? ನಾವಿಲ್ಲ ಸ್ವರ್ಗೋಗಿರೋ ಥರ ಇದೀರಿ. ಕ್ಯಾಜಿ ಅಳ್ತಿದ್ ನಮ್ಮ ವೀಡಿಯೋಗೆ ಬರ್ಲಿಲ್ಲ. ಹಾಯ್ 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 ಹಾಯ್, ಎಲ್ಲ ಹೇಗಿದ್ದೀರಾ? ಜ್ಯೋತಿ ಹೆಂಗಿದಿ? ದೊಡಮ್ಮ ಕೊಡ ಅವ್ರಿಗೆ, ದೊಡಮ್ಮ ಅವ್ರಿಗೆಲ್ಲ ಕೊಡವ ಜ್ಯೂಸ. ಅಮ್ಮ ಈಗ ಬಂದ? ಅವ್ವ ಬೇವತ್ತಾಗಿದ್ಯಾ? ಅಯ್ಯೋ ಹೇಳ್ತಾವ್ರಲ್ಲವಾ ಈ ಮೂರ್ ದಿವ್ಸಕ್ಕೆ ಮೂರ್ ದಿವ್ಸಕ್ಕೆ ಹೇಳ್ತಾ ಇದೆಯಲ್ಲಮ್ಮ. ಪೆಟ್ರೋಲ್ ಹಾಕ್ಸ್ಕೊಂಡ್ ಬಂದೆ. ಜ್ಯೂಸ್ ದೊಡಮ್ಮ ಜ್ಯೂಸ್ ಕೊಡಿರಿ, ತಗೊಳ್ಳಿ ಆಂಟಿ. Aunty juice. ಹ್ಮ್
ಅಲ್ಲ, ಪಮ್ಮಿಯರ ಯಜಮಾನ್ರು ಕೂತವ್ರು.
ನೋಡಿ ಫ್ರೆಂಡ್ಸ್, ಅನು ಆಂಟಿ ಬಂದಿದ್ದಾಳೆ, ನಮ್ಮ ಅತ್ತೆ, ಆಂಟ್ ಸಾರಿ ನಮ್ಮ ದೊಡ್ಡಮ್ಮ, ಅತ್ತೆ ಅತ್ತೆ ಅಂದು ದೊಡ್ಡಮ್ಮ ಅಂತ.
ದೊಡ್ಡಮ್ಮ.
ನಮ್ಮ ಆಂಟಿ ಬಂದವ್ರೆ, ಈ ಆಂಟಿ ಬಂದವ್ರೆ, ರೇಖಾ ಆಂಟಿ, ಅವ್ರ ಮಗಳು ಬಂದಿದ್ದಾಳೆ. ಹಾಗೇನೆ ಈ ಕಡೆ ಬಂದರೆ ನಮ್ಮ ಪಲ್ಲವಿ ಅಕ್ಕ, ಪವಿ ಅಕ್ಕ, ಪವಿ ಅಕ್ಕ ಎಲ್ಲಿ? ಪಲ್ಲವಿ ಅಕ್ಕ ಇವರು, ಪವಿ ಅಕ್ಕ, ತೇಜ ದೊಡ್ಡಮ್ಮ ಹಾಕ್ಲಿಸ್ತವ್ರೆ, ಮುಚ್ಕೊಬಿಟ್ರು. ಮದುವೆ ಹಣ್ಣು ನೋಡಿ, ಇಲ್ಲ ಇಲ್ಲ ಮದುವೆ ಹಣ್ಣು ಇವಳು ನನ್ನ ಜೊತೆ ಬಂದವಳು. ಈ ಕಡೆ ಮಿತು, ಹಾಗೇನೆ ನಮ್ಮ ಸೌಮ್ಯಕ್ಕ ನೋಡಿ ಮಿಸ್ ಆಗ್ಬಿಟ್ಟಿದ್ರು ಒಳಗಲ್ಲಿ.
ಅವ್ರನ್ನ ಕ್ಯಾಪ್ಚರ್ ಮಾಡಿ.
ಹಾಂ ಹಾಂ ತಗೊಳ್ಳಿ.
ನಾನಿದ್ದೆ, ಅವಳೇ ಕ್ಯಾಪ್ಚರ್ ಮಾಡ್ಲಿಲ್ಲ.
ಮೇಘಕ್ಕ, ಕೀರ್ತಿ ಅಕ್ಕ, ಕೀರ್ತಿ ಅಕ್ಕ ರಾಜ್ಕೋತದೆ. ಹಾಯ್ ಕುಳ್ಳಿ. ಹಾಂ ನೀನ್ಯಾರಿದ್ದರು? ಬಂಗಾರಿ ಆಂಟಿ ನೋಡಿ ಕಾಣಿಸ್ತಾನೆ ಇಲ್ಲ ನಮ್ಮ ಬ್ಲಾಗಲ್ಲಿ. ನಮ್ಮ ಗುಬ್ಬಿ ಮಲ್ಕೊಬಿಟ್ಟವಳೆ. ನಮ್ಮ ಸುಷ್ಪ ಒಂದು ಗಂಟೆ ಗಂಟೆ ಬಂದವಳೆ.
ಗುಬ್ಬಿ, ನಮ್ಮ ಗುಬ್ಬಿ ಪಾಪು ನೋಡಿ ಎಷ್ಟು ಚೆನ್ನಾಗಿತ್ತು ನೋಡಿ ಫ್ರೆಂಡ್. ವೆರೈಟೀಸ್ ಮಾಡಿದ್ದಾರೆ, ಖೀರು, ಮಟನು, ಗೊಜ್ಜು ಆ್ಯಂಡ್ ಇದೇನೋ ಪೆಪ್ಪರ್ ಡ್ರೈ, ಎಗ್ ಎಷ್ಟು ಮಾಡಿದ್ದಾರೆ. ಇನ್ನೂ ತರ್ತಿದ್ದಾರೆ, ಅದೇನೇನು ಮಾಡಿದ್ದಾರೆ ಗೊತ್ತಿಲ್ಲ. ಕೀರ್ತಿಕಾ ಬರೀಬೇಕಾ? ಊಟ ಚೆನ್ನಾಗಿದ್ಯಾ? ನೋಡಿ ಫ್ರೆಂಡ್ಸ್, ಮಾತಾಡು ಮಾಮ, ಎಷ್ಟು ದಿನ ಆಗಿತ್ತು ಯೂಟ್ಯೂಬಲ್ಲಿ ಬಂದು? ಹಾಯ್ ಮಾಡು ನೀನು. ನಮ್ಮ ಮಾಮ ಎಲ್ಲರೂ ಮಾತಾಡ್ತಾ ಕೂತವ್ರೆ, ನಮ್ಮ ಅಪ್ಪ ಎಲ್ಲ ನೋಡಿ ಮಾತಾಡ್ತವ್ರೆ. ನಮ್ಮ ಚಿಂಟು ಮತ್ತೆ ವಿಜಿ ನೋಡಿ ಎಷ್ಟು ಡೀಪಾಗಿ ಮಾತಾಡ್ತವ್ರೆ. ಇವನ ಹೆಸರು ಮುದ್ದು ಅಂತ. ಹಾಯ್ ಹಾಯ್ ಮಾಡು ಮಗನೇ, ಏನಾದರೂ ಮಾತಾಡು ನಮ್ಮ ಯೂಟ್ಯೂಬ್ ಚಾನಲ್ಗೆ.
ಹಾಯ್,
ನಾವು ಹೋಗ್ತಾ ಇದೀವಿ ನಮ್ಮೂರಿಗೆ.
Happy birthday.
Happy ಬರ್ಡೇನಾ? ಮುತ್ತ ಕೊಡು ಒಂದು ಯೂಟ್ಯೂಬ್ ಚಾನಲ್. Thank you ಕಂದಮ್ಮ, ಮಿಸ್ you. ಬರ್ತೀಯಾ ನಮ್ಮೂರ್ಗೆ? ನಮ್ಮೂರ್ಗೆ ಬರ್ತೀಯಾ ಮಾಮ ಜೊತೆ? ಬಾ. ಮುದ್ದು ಮುದ್ದು, ನೀನು ಶಕ್ತಿ ತೋರಿಸ್ಕೊಡು ನಿಂಗೆ. ಬೇಗ ಬಾಯ್ಲಿ.
ಮುದು ನಂಗೆ.
ಓ, ಎಷ್ಟೊಂದದೆ ನನ್ನ ಮಗಂಗೆ, ಕೊಂದಮ್ಮಂಗೆ. ಹಾಂ ಹಾಂ ತೋರ್ಸು ಇಲ್ಲಿ.
ಇನ್ನೂ ಶಕ್ತಿ ತೋರಿಸಮ್ಮ.
ಅಯ್ಯ ಅಯ್ಯ, ಏನು ಇಷ್ಟೊಂದು ಶಕ್ತಿ ಇದೆ ಅವನಿಗೆ? ಯಪ್ಪ, ಇವಳಿಗೆ ಶಕ್ತಿನೇ ಇಲ್ಲ ಇವಳಿಗೆ. ನಮ್ಮ ಮುದ್ದುಗೆ ಸ್ಟ್ರಾಂಗ್ ಮ್ಯಾನ್ ನಮ್ಮ ಮುದ್ದು ಅಲ್ವ ಮಗನೇ? ಸ್ಟ್ರಾಂಗ್ ನೀನು, ಸೂಪರ್ ನೀನು. ಯೂಟ್ಯೂಬ್ ಕೊಟ್ಬಿಡು ಎಲ್ಲರಿಗೂ, ಫ್ರೆ ಇದು ಯೂಟ್ಯೂಬ್ ಫ್ರೆಂಡ್ಸ್ ಕೊಟ್ಬಿಡಪ್ಪ. ರೋಸ್ I love you ಹೇಳ್ಬಿಟ್ಟು.
I love you.
O nice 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 nice. ನಮ್ಮ ಗುಬ್ಬಿ ಇವಾಗ ಎದ್ದಿದ್ದಾಳೆ. ಗುಬ್ಬಿ ಗುಬ್ಬಿ ಈ ಕಡೆ ತಿರ್ಗಪ್ಪ, ಹೆಂಗ್ ಕಾಣ್ತಿದ್ಯಾ? ಓ ಸೂಪರ್ ಫಿಗರ್ ನನ್ನ ಗಂಡ. ತೆಗಿಯೋದ ಅದು ತೆಗಿ, ನೀರು ತೆಗಿ.
ಅನ್ನ ತಿಂತಾಳ, ನೀರ್ ಕೊಟ್ರೆ ಮುಂದಾಗಿ.
ಹ್ಞೂ ಕೊಡವ, ಅನ್ನ ತಿನ್ ಮಮ್ಮ ತಿನ್. ಎಲ್ಲ ಎಲ್ಲ ಅಡ್ಕೆ ಹಾಕೋತವ್ರೆ ನೋಡಿ. ನೋಡಿ, ದರ್ಶಿನಿಗೆ ಒಂದು ಗಿಫ್ಟ್ ಕೊಟ್ಟಿದ್ದಾರೆ ಯಾರೋ ರಾಧಾಕೃಷ್ಣ. ಸೊ ಒಂದು ಬೀಗರೂಟದ ದಿನನೂ ಕೊಟ್ಟಿದ್ದಾರೆ. ದೇವ್ರ ಮನೆ. ಇವಾಗ ಹುಡುಗಿ ತಾಯಿಗೆ ಏನೋ ಶಾಸ್ತ್ರ ಮಾಡ್ತವ್ರು ನೋಡಿ.
ಹೆಣ್ಣಿನ ತಾಯಿಗೆ ಇದೊಂದು ಶಾಸ್ತ್ರ ಮಾಡ್ತಾರೆ. ಅಂದ್ರೆ ಅವ್ರು ಹೊಸ ಸೀರೆ ಕೊಡ್ಸಿ ಅವ್ರಿಗೆ ಹೆಣ್ಣಿನ ತಾಯಿಗೆ ಆ, ಇದು ಮಡ್ಲಕ್ಕಿ ತುಂಬೋ ಶಾಸ್ತ್ರ. ಸೊ ಇದೊಂದ್ ಮಾಡ್ತಾರೆ. ನಾವು ಕೂಡ ಗಂಡಿನ ತಾಯಿಗೆ ಇದೇ ತರ ನಮ್ ಮನೆಗ್ ಬಂದಾಗ, ಅಂದ್ರೆ ಹೆಣ್ಣವ್ರ ಮನೆಗ್ ಬಂದಾಗ ಹೆಣ್ಣು ಗಂಡು ಕರ್ಕೊಂಡು ಹೋಗಿ ಬರ್ತಾರಲ್ಲ, ಅವಾಗ ಆ, ಇದೇ ತರ ನಾವು ಕೂಡ ಮಡ್ಲಕ್ಕಿ ಎಲ್ಲ ತಂದು, ಆ, ಹೊಸ ಸೀರೆ ತಂದು ಈ ತರ ಶಾಸ್ತ್ರ ಮಾಡಿ ಕಳಿಸ್ತಾರೆ. ಸೊ ಇದೊಂದ್ ಚೆನ್ನಾಗಿದೆ ಶಾಸ್ತ್ರ. ಅಂಡ್ ಇದು ಹೊಸ್ಲು ಶಾಸ್ತ್ರ ಏನೋ ಅಂತಾರೆ ಸಮಥಿಂಗ್, ನಂಗೂ ಗೊತ್ತಿಲ್ಲ. ಆ, ಗೊತ್ತಿದ್ರೆ ಕಮೆಂಟ್ ಮಾಡಿ ಇದೇನ್ ಶಾಸ್ತ್ರ ಅಂತ. ಸೊ ಈ ತರ ಭತ್ತ ಎಲ್ಲ ಹಾಕ್ಬಿಟ್ಟು ಅದಕ್ಕೆ ಹಾಲು ಬಿಟ್ಬಿಟ್ಟು ಆ, ಈ ತರ ತಟ್ಟೆ ಮೇಲೆ ಅದ್ ಎಸಿಬೇಕು, ನಮ್ಮ ಅಪ್ಪನ ಮನೆ ಹಾಲಕ್ ತಂಗುಕ್ಲಿ ಅಂತ. ಸೊ ಇದೊಂಥರ ಶಾಸ್ತ್ರ ಚೆನ್ನಾಗಿದೆ ಇದು. ಅಲ್ಲಿ ಹೆಸರು ಗೊತ್ತಿಲ್ಲ ಆದ್ರೆ ಏನ್ ಶಾಸ್ತ್ರ ಇತ್ತ ಅಂತ. ಇವಾಗ ಗಂಡನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಾ ಇದೀವಿ. ಸೊ ಇವಾಗ ಒಂಥರ ಫೀಲ್ ಆಗುತ್ತೆ, ಖುಷಿ ಫೀಲ್. ಅವತ್ತೆಲ್ಲ ಅಳ್ತಿದ್ವಿ ಮದ್ವೆ ದಿನ, ಇವಾಗ ಒಂಥರ ಚೆನ್ನಾಗ್ ಖುಷಿಯಾಗಿ ಖುಷಿ ಖುಷಿಯಾಗಿ ನಮ್ಮ ಮನೆಗೆ ಹೋಗ್ತಿದೀವಲ್ಲ ಅಂತ ಹೊರಡ್ತಾ ಇದೀವಿ ನೋಡಿ.
ಇವಳು ಎಷ್ಟ್ ನಗ್ತಾವಳೆ ಗಂಡನ ಮನೆಯಿಂದ ಬರುವಾಗ, ಅಪ್ಪನ ಮನೆಯಿಂದ ಬರುವಾಗ ಫುಲ್ ಹತ್ಕೊಂಡ್ ಬರ್ತಾ ಇದ್ಲು. ಹಂಗ ನೀನ್ ಹೇಳ್ತಾ ಇರ್ತೀನಿ ನನ್ಗಿಂತ ಹೆಚ್ಚಾಗೆ. ಫೈನಲಿ ನಮ್ಮ ಮನೆಗ್ ಬಂದ್ವಿ. ಇವಾಗ ಸೌಂಡ್ ಜೋರಾಗಿ ಬತ್ತಾದ್ ನೋಡಿ ನಂದು. ಆಟ ಇದು ದರ್ಶನ ತಗೊಳಮ್ಮ, ಹಿಡ್ಕೊಮ್ಮ.
ಏ ಈಸ್ಕೊಳ.
ನಮ್ಮ ಹುಡ್ಗಿರೆಲ್ಲ ಸೇರಿ ವೆಲ್ಕಮಿಂಗ್ ಇದ್ ಮಾಡಿದ್ದಾರೆ ನೋಡಿ, welcome ಮಾಡ್ತಾವ್ರೆ ನಮ್ಗೆ.
ಇಲ್ಲಿ
ಫೈನಲ್ ಟಚ್ ನಿಮ್ದು.
ಅದ್ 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 ಅದ ಅದ
ಅವ್ರ ತಲೆ ಮೇಲೆ ಉದ್ಬಿಡೆ.
ಇಡ್ಕೊ, ಅಲ್ಲೇ ಹಾಕ್ಬಿಡು ಎಲೆನ.
ಇಲ್ಲಿ ಅಲ್ಲಿ ಅಲ್ಲಿರೋದು ಕೊಟ್ರೆ ಎಲ್ಲರಿಗೂ ಹಾಕ್ತೀನಿ. ಹಾ ಅಲ್ಲ, ಅಲ್ಲಿ ಬೆ- ಬೆಲ್ಲ ಸುತ್ತ ಇರೋದು ಕೊಟ್ರೆ ಎಲ್ಲರಿಗೂ ಹಾಕ್ತೀನಿ.
ಏನು ಬೆಲ್ಲ
ಏನಂದ್ರೆ
ಬೆಲ್ಲ ಬೆಲ್ಲದ ಆರ್ತಿ, ಬೆಲ್ಲನೇ ಹಚ್ಬಿಟ್ಲ ತಗೊಳ್ಳ.
ಏನು ಹಚ್ಚಕ್ಕಿಲ್ಲ ಅಷ್ಟೇ.
ಅದೇನೆ ಸಾನ ದುಡ್ಡು ಹಾಕ್ಬೇಕೆ ಎತ್ಕೊಂಡಲ್ಲ. ಹಾ, ನಿನ್ನ ಮನೇಲಿ ಹಾಕ್ತಾ ಇಲ್ಲ ಒಂದ್ ರೂಪಾಯಿನೂ.
ಫಸ್ಟ್ ಆರತಿ ಮಾಡಿ.
ತೊಳಿ ತೊಳಿ ತೊಳಿ.
ಫಸ್ಟ್ ಆರತಿ ಮಾಡಿ.
ಹಾ ತಗೊಳಕ್ಕ ಬೇಡವಾ? ಬೇಡ, ದುಡ್ಡು ದುಡ್ಡಿನ ಬೇಡ ಅಂತೀಯಲ್ಲಕ್ಕ. ಏನ್ ಬೇಡ ಅಂದ್ರೆ ದುಡ್ಡಿನ ಬೇಡ ಅನ್ಬಿಡುದು. ತಗೋ ಚುಂಬು. ನೀನ್ ಚೆಲ್ಲು. ಕಾಯಿನ್ ಇಲ್ಲ, ಇದೆಯಾ ಕಾಯಿನ? ಒಂದ್ ರೂಪಾಯಿ ಅದೇ ಬಂತು.
ಆರತಿ ಮಾಡಿದ್ನವಳು.
ಬಲ್ಗಾಲಿಟ್ಟು.
ದರ್ಶಿನಿ, ನಿಮ್ಮ ಯಜಮಾನ್ ಯಜಮಾನ್ರ ಹೆಸ್ರನ್ನ ಒಂದು ಒಂದ್ ಲೈನ್ ಹೇಳ್ಬಿಟ್ಟು ಹೇಳ್ಬೇಕು.
ಹ್ಮ್ ಒಂದ್ ಲೈನ್ ಮುಖಾಂತರ ಹೇಳು.
ಹೇಳ್ಬೇಕು.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಮಮ್ಮಿ ಕೊಡು ಮಮ್ಮಿ, ನಡ್ಕೋತೀನಿ ಮಮ್ಮಿ.
ಏನಾರು ಒಂದ್ ಹೇಳು.
ಏನಾದ್ರು ಒಂದ್ ಹೇಳು.
ಮೈಯೆಲ್ಲ ರೋಮಾಂಚ. ಹೇಳು ಹೇಳು.
ನನ್ ಗಂಡ ಮೋಹನ.
ನನ್ ಗಂಡ ಮೋಹನ, ಮೈಯೆಲ್ಲ ಮೋಹನ.
ಬೇರೆ ಮಾಡಿ ಬೇರೆ ಮಾಡಿ.
ಹೇಳು. ಏನೋ ಒಂದ್ ಹೇಳು.
ಹಾ, ಹೇಳಿ ಹೇಳು.
ನಿಮ್ಮ ಯಜಮಾನ್ರ ಹೆಸ್ರು ಹೇಳಿ.
ನನ್ ಗಂಡ ಮೋಹನ, ಮೈಯೆಲ್ಲ ರೋಮಾಂಚನ.
ಅವ್ರು ಏನಾರು ಹೇಳ್ತಾರೆ ಹೇಳು.
ದಯವಿಟ್ಟು ಬಿಟ್ಬಿಡಿ ನಮ್ಮ.
ಬಿಡಲ್ಲ ಬಿಡಲ್ಲ.
ಇಲ್ಲ ಅಂದ್ರೆ ಈ ತರ ಹೇಳಿ.
ಆಕಾಶದಿಂದ ಬರುತ್ತೆ ಮಳೆನೇ, ನನ್ನ ಹೆಂಡತಿ ಹೆಸರು ದರ್ಶಿನಿ.
ಧನ್ಯವಾದಗಳು.
ನೋಡಿ, ಎಲ್ಲರೂ ಒಬ್ಬಿಟ್ಟು ಹೋಗ್ತವ್ರೆ ಈ ಕಡೆ. ಅಕ್ಕಂದಿರೆಲ್ಲ ಒಬ್ಬಿಟ್ಟು ಹೋಗ್ತವ್ರೆ.
ಅದೇ ಮದ್ವೆ ಆದ್ಮೇಲೆ ಮೂರ್ ದಿನ ಕಡೆನ್ ಬುತ್ತಿ ಊಟ ಕೊಟ್ಟು ಕಳ್ಸಿದೀವಿ, ಅದಕ್ಕೆ ಅಡಿಗೆ ಮಾಡಿ
ಇಲ್ಲಿ ಕೂತಿರೋರೆಲ್ಲ ಅಕ್ಕರೆ. ಇದು ಮಾತ್ರ ನಮ್ಮ ಅತ್ತೆ. ಅತ್ತೆ, ಏನು ಒಬ್ಬಟ್ಟೆಲ್ಲ ಜೋರು?
ಜೋರು ಅಂದರೆ ನಾವು ಮದುವೆ ಮಾಡಿ ಕಳಿಸ್ಬಿಟ್ಟು ಆ ಕಡೆ ನೆಗಡಿ ಮಾಡ್ಕೊಂಡು ಕರ್ಕೊಬಂದ್ಮೇಲೆ ನಾವು ಒಬ್ಬಟ್ಟು ಊಟನೋ ಕಜ್ಜಾಯ ಕಜ್ಜಾಯದ ಬುತ್ತಿ ಕೊಟ್ಟು ನಾವು ಅದು ಹಬ್ಬ ಮಾಡಿ ಇವತ್ತು ಇದು ಮಾಡ್ತೀವಿ ಒಬ್ಬಟ್ಟು ಊಟ.
ಹಾಂ ಹಾಂ ಒಬ್ಬಿಟ್ಟು ಊಟ ಹಾಕ್ತಾ ಇದ್ದಾರೆ ಹುಡುಗರ ಕಡೆಯವ್ರಿಗೆ.
ಹಾಂ,
ಹುಡುಗರ ಕಡೆಯವ್ರು ಬಂದಿದ್ದಾರೆ. ಅವ್ರು ಒಬ್ಬಿಟ್ಟೆ ತಿಂದಾಗೋಯ್ತು, ಇವ್ರು ಇನ್ನೂ ಒತ್ತುತ್ತವ್ರೆ. ಈ ಕಡೆ ನೋಡಿ.
ಜಾಸ್ತಿ ಜನ ನಾವು ಅದಕ್ಕೆ
ಆಗ್ತಾನೆ ಇದೀವಿ ಬಿಡು.
ನೆಕ್ಸ್ಟ್ ಫ್ಯಾಮಿಲಿ ಟ್ರಿಪ್ ಹಾಕ್ಬೇಕು.
ಪಲ್ಲವಿ ಅಕ್ಕ ಆ ಟ್ರಿಪ್ ಹೋಗ್ದೆ ಆಯ್ತಲ್ಲ, ನಮ್ ಜೊತೆ ಇರ್ಬೋದಾಯ್ತು ಬಿಡವ.
ಎಸ್, ಬಿಸಿ ಬಿಸಿ ಒಬ್ಬಟ್ಟು ತಿನ್ನೋಣ. ನೋಡಿ ಎಷ್ಟು ಚೆನ್ನಾಗಿ ಮಾಡೋರು. ಯಾ
ನೀನ್ ಪ್ಲಾನ್ ಮಾಡಿ ಕರೆದ್ರೆ ಮಾತ್ರ ಓದ್ಯಾ?
ಅಕ್ಕ,
ನೀನು ಪ್ಲಾನ್ ಮಾಡಿರ್ ಕೇಳು.
ಅಕ್ಕ ಏನಕ್ಕ ಒಬ್ಬಟ್ಟು ಚೆನ್ನಾಗಿ ಬರ್ತಾವ? ಒಬ್ಬಟ್ಟು ಚೆನ್ನಾಗಿ ಬಂದ್ರೆ ಚಂದ ಅಷ್ಟೇ ಕತೆ.
ಚೆನ್ನಾಗಿ ಬರಲಿಲ್ಲ ಅಂದ್ರೆ ಮಾಡಿದ್ದೆಲ್ಲ ಯಾರು ನಾನು ಕಣೆ.
ಒಬ್ಬಟ್ಟು ನಮ್ಮ ಅತ್ತೆ ಎಲ್ಲ ಪ್ರಿಪ್ರೇಷನ್ ಮಾಡಿ ಕೊಟ್ಟವ್ರ ಅವ್ರಿಗೆ ಒತ್ತಿ ಅಂತ.
ಪವಿತ್ರ ಅವರು
ಪಲ್ಲವಿ ಅಕ್ಕ ಏನು ಮಾಡ್ತಾ ಇಲ್ಲ ಇವಾಗ.
ನೋಡ್ತಾವ್ರೆ.
ಓ ಮೈ ಗಾಡ್. ಹಾಂ, ಡೈರೆಕ್ಟರ್ ಅವರು. ಇವರೆಲ್ಲ ಮಕ್ಳುಗಳು ನೋಡಿ. ಅವ್ರು ಟೀಚರ್ ಅಲ್ವಾ, ಅದಕ್ಕೆ ಎಲ್ಲರಿಗೂ ಹೇಳ್ಕೊಡ್ತವ್ರೆ. ಇಲ್ಲಿಬ್ರು ಸ್ಟೂಡೆಂಟ್ಸ್ಗಳು ಕೂತಿದ್ದಾರೆ ನೋಡಿ.
ಓ, ಒಂದ್ ಫ್ಯಾಮಿಲಿಗೆ ಇಬ್ಬಿಬ್ರು ಟೀಚರ್ಸು, ಒಬ್ರು ಮಿಡಲ್ ಸ್ಕೂಲು, ಒಬ್ರು ಹೈ ಸ್ಕೂಲು.
ಇವ್ ಇವರು ಟೀಚರ್ ನಮ್ಮ ಆಂಟಿ, ಇವರು ಟೀಚರು ನೋಡಿ. ಎಲ್ಲ ನಮ್ಮ ಫ್ಯಾಮಿಲಿ ಟೀಚರ್ಸ್ ಜಾಸ್ತಿ ಇದ್ದಾರೆ. ಅವರು ಇಂಜಿನಿಯರು. ಪ್ಲ್ಯಾನ್ ಹಾಕ್ತವ್ರೆ ಹೆಂಗೆ ಮನೆ ಕಟ್ಟೋದು ಅಂತ. ಇವರು ಮದುವೆ ಹೆಣ್ಣು ಗೊತ್ತಲ್ಲ ನಿಮಗೆ. ಇವತ್ತು ಈ ಥರ ಸ್ಯಾರಿ ಉಡ್ಸಿದೀವಿ ಇವಳಿಗೆ.
ದರ್ಶಿನಿ ಊಟ ಮಾಡ್ದ? ಗಂಡನ ಜೊತೆ ಇವರು ಚಿಂಟು ಅಂತ, ಇವರು ಮ ಮೋಹನರ್ ತಮ್ಮ. ಇವಾಗ ಹುಡುಗರನ್ನೆಲ್ಲ ಊಟಕ್ಕೆ ಕರೆಗೆ ಹೋಗ್ತಾ ಇದ್ದೀನಿ ನೋಡಿ. ಎಲ್ಲರೂ ಊಟಕ್ಕೆ ಬರ್ಬೇಕಂತೆ. ಅಮ್ಮ ಚಿಂಟು ಚಿನ್ನು ಎಲ್ಲರೂ ಬನ್ನಿ ಊಟಕ್ಕೆ. ಎಸ್, ಮನೆಗೆಲ್ಲ ಬಂದ್ವಿ, ನೀವೇ ನೋಡಿದ್ರಲ್ಲ. ಸೊ ಇವಾಗ ಮನೆಯಿಂದ ತೋಟದ ಹತ್ರ ಬಂದ್ವಿ. ಸೊ ಸ್ವಲ್ಪ ಅವತ್ತಿನಿಂದ ತೋಟದ ಹತ್ರ ಬಂದಿರ್ಲಿಲ್ವಲ್ಲ, ಮದುವೆ ಅದು ಇದು ಅಂದ್ಕೊಂಡು ನೋಡ್ಕೊಂಡು ಹೋಗೋಣ ತೋಟ ಹೇಗಿದೆ ಅಂತ ಅಂದ್ಬಿಟ್ಟು ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ. Tata, bye bye, take care.
Bye Gubbi, bye ಮಾಡ್ಬನ್ನಿ.
Yes, bye ಅಂತೆ ಗುಬ್ಬಿ.